ಕೆರ್ವಾಶೆ ಈ ವಿಷಯವನ್ನು ಇಟ್ಟುಕೊಂಡು ಕೆಲವು ಪ್ರತ್ಯಕ್ಷ ಮಾಹಿತಿಯನ್ನು ಇಲ್ಲಿ ಕೊಡುತ್ತಿದ್ದೇನೆ. ಕೆರ್ವಾಶೆಯಲ್ಲಿ ಪ್ರಾಚೀನ ದೇವಸ್ಥಾನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಅಳುಪ ಅರಸರ ಕಾಲದಲ್ಲಿ ನಿರ್ಮಾಣಗೊಂಡ ಪ್ರಾಚೀನ ಶಿವನ ಮಂದಿರವಿದು. ದೇವಸ್ಥಾನಕ್ಕೆ ಭೈರವ ಅರಸರು ಉಂಬಳಿ ಕೊಟ್ಟ ಬಗ್ಗೆ ಕಳಸ ಶಾಸನದಲ್ಲಿ ಮಾಹಿತಿ ಸಿಗುತ್ತದೆ. ಅದೇ ರೀತಿ ಇಕ್ಕೇರಿ ಅರಸರ ಕಾಲದಲ್ಲಿ ಕೂಡ ದೇವಸ್ಥಾನಕ್ಕೆ ಉಂಬಳಿ ಕೊಡಲಾಗಿದೆ. ಮಹಾದೇವರು ಅನ್ನುವ ಉಲ್ಲೇಖ ಶಾಸನದಲ್ಲಿ ಕಾಣಬಹುದು. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸನ್ಯಾಸಿ ಕೆರೆ ಮೂಡು ಅರಮನೆ ಹತ್ತಿರ ಇರುವುದನ್ನು ಕಾಣಬಹುದು.
ನೋಡಿ ಮಿತ್ರರೇ, ಇದು ಸನ್ಯಾಸಿ ಕೆರೆ. ಇದು ಕೆರ್ವಾಸೆಯಲ್ಲಿ ಪುರಾತನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕೆರೆ ಇದು. ಇದು ಸಾಕಷ್ಟು ವಿಶಾಲವಾಗಿದೆ. ಈ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡ್ತಾ ಇರುವಾಗ ಇದರಲ್ಲಿ ಯಾವುದೇ ನೀರು ಕಾಣ್ತಾ ಇಲ್ಲ, ನೀರಿಲ್ಲ ಇದರಲ್ಲಿ. ಹಳೆಯ ಕಾಲದ ರಚನೆಗಳನ್ನು ಇಲ್ಲಿ ಕಾಣ್ಬೋದು. ಕಾಡು ಬೆಳೆದು ಹೋಗಿದೆ. ಸನ್ಯಾಸಿ ಕೆರೆ ಕೆರೆ ಅನ್ನುವಂಥ ಹೆಸರು ಇದಕ್ಕೆ ಇದೆ. ಇದು ನಡುವಿನಲ್ಲಿ ದಿಬ್ಬದ ರೀತಿ ರಚನೆಗಳನ್ನು ಇಲ್ಲಿ ಕಾಣ್ಬೋದು. ಸಾಕಷ್ಟು ಪ್ರಾಚೀನತೆಯನ್ನು ಹೊಂದಿರುವಂತಹ ರಚನೆ ಇದು. ಇಲ್ಲಿ ನೋಡ್ಬೋದು ಮಿತ್ರರೇ, ಇದು ಸಾಕಷ್ಟು ಐತಿಹಾಸಿಕವಾದ ಹಿನ್ನೆಲೆಯನ್ನು ಹೊಂದಿರುವಂತಹ ಒಂದು ಕೆರೆ. ಮಳೆಗಾಲದಲ್ಲಿ ಇಲ್ಲಿ ನೀರು ತುಂಬಿರ್ತದೆ. ಇಲ್ಲಿ ಹತ್ತಿರ ಹೋಗಿ ವಿಡಿಯೋ ಮಾಡ್ತಾ ಇದ್ದೇನೆ, ಸ್ವಲ್ಪ ಭಯ ಕೂಡ ಆಗ್ತದೆ. ಆದರೂ ತಮಗೆ ತೋರಿಸಬೇಕು ಅನ್ನೋ ದೃಷ್ಟಿಯಿಂದ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡ್ಬೋದು, ಇದು ಸುತ್ತಲೂ ಕಟ್ಟಿದಂತಹ ರಚನೆಗಳು.
ಸುಮಾರು ಕ್ರಿಸ್ತ ಶಕ ಸಾವಿರದ ಇನ್ನೂರ ತೊಂಬತ್ತೇಳರ ಸುಮಾರಿಗೆ ಕೆರ್ವಾಶೆಯನ್ನು ರಾಜಧಾನಿ ಮಾಡಿಕೊಂಡು ಭೈರವ ಅರಸರು ಆಳ್ವಿಕೆ ಮಾಡಲು ಆರಂಭ ಮಾಡಿದರು. ಕೆರ್ವಾಶೆ ಪೇಟೆಯ ಮುಖ್ಯ ಕೇಂದ್ರದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿರುವ ಮೂಡು ಅರಮನೆ ಅನ್ನುವ ಸ್ಥಳದಲ್ಲಿ ಭೈರವ ಅರಸರು ಇದ್ದರು. ಇಲ್ಲಿ ಭೈರವ ಅರಸರಿಗೆ ಸಂಬಂಧಪಟ್ಟ ಅರಮನೆ, ಬ್ರಹ್ಮಸ್ಥಾನ, ದೈವಸ್ಥಾನ, ಕೋಟೆಗಳು ಇದ್ದವು.
ಭೈರವರಸರು ಕೆರ್ವಾಸೆಗೆ ಬಂದು ಮೂಡು ಅರಮನೆ ಅನ್ನುವಂಥ ಒಂದು ಪ್ರದೇಶದಲ್ಲಿ ಇದ್ದರು. ಅಂದರೆ ಈ ಭಾಗದ ಕೆರ್ವಾಸೆಯ ಈ ಪಶ್ಚಿಮ ಘಟ್ಟದ ಭಾಗದ ಬದಿಯಲ್ಲಿ ಇರುವಂತಹ ಮೂಡು ಅರಮನೆ. ಇಲ್ಲಿ ಕೆಲವೊಂದು ವರ್ಷ ಇದ್ದರು. ಇಲ್ಲಿ ಕೋಟೆಯಂಥ ರಚನೆಗಳನ್ನು ನಾವು ಕಾಣ್ಬೋದು. ಅದೇ ರೀತಿ ಕೆರ್ವಾಸೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕೆರೆಯನ್ನು ಇಲ್ಲಿ, ಸನ್ಯಾಸಿ ಕೆರೆಯನ್ನು ಇಲ್ಲಿ ಕಾಣ್ಬೋದು. ಸನ್ಯಾಸಿ ಕೆರೆ, ನಾಗಬ್ರಹ್ಮಸ್ಥಾನ, ಅದೇ ರೀತಿ ದೈವಗಳ ಸ್ಥಾನ, ಅರಮನೆ, ಕೋಟೆ, ಈ ವಿಚಾರಗಳು ಇಲ್ಲಿ ಇಲ್ಲಿರುವಂಥದ್ದು. ಆಮೇಲೆ ಕಾರ್ಕಳವನ್ನು ಭೈರವರಸರು ಹಿರಿಯಂಗಡಿಯಲ್ಲಿ ಅರಮನೆಯನ್ನು ಕಟ್ಟಿ ವಾಸ್ತವ್ಯ ಇದ್ದರು. ಇಲ್ಲಿ ಮೊದಲು ಕೆರ್ವಾಸೆಯಲ್ಲಿ ಅವರು ಮೂಡು ಅರಮನೆ ಅನ್ನುವಂಥ ಒಂದು ಭಾಗದಲ್ಲಿದ್ದರು. ಕೆರ್ವಾಸೆ ಪೇಟೆಯಿಂದ ಸುಮಾರು ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಈ ಮೂಡು ಅರಮನೆಯನ್ನು ಸ್ವಲ್ಪ ಭಾಗವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಪಶ್ಚಿಮ ಘಟ್ಟದ ಬದಿ ಇದು. ಇಲ್ಲಿಂದ ಬೆರ್ಕಾಲು, ನಡುವಾಳು, ಪೆರಿಯಡ್ಕ ಮತ್ತು ಇನ್ನಿತರ ಬೇರೆ ಬೇರೆ ಸ್ಥಳಗಳನ್ನು ಕಾಣ್ಬೋದು. ಇಲ್ಲಿ ಗೌಡ ಜನಾಂಗ ಇರುವುದನ್ನು ಕಾಣ್ಬೋದು. ಬೆರ್ಕಳದಲ್ಲಿ ಗೌಡ ಜನಾಂಗ ಇದೆ. ಅದೇ ರೀತಿ ಅದೇ ರೀತಿ ಪೆರಿಯಡ್ಕ ಅನ್ನುವಂಥ ಒಂದು ಪ್ರದೇಶದಲ್ಲಿ ಕೂಡ ಮೊದಲು ಗೌಡ ಜನಾಂಗ ಇತ್ತು, ಆಮೇಲೆ ಬೇರೆ ಜನಾಂಗ ಇಲ್ಲಿ ಈಗ ಇದ್ದಾರೆ. ಅಲ್ಲಿ ಇಲ್ಲಿ ಪ್ರಮುಖವಾಗಿ ಔಟಲ್ದಾಯ ದೈವ, ಔಟಲಂ ಎನ್ನುವಂತಹ ಸುಲ್ಕೇರಿ ಭಾಗದಿಂದ ಬಂದಂತಹ ಈ ದೈವ ಜೈನ ಮನೆತನದ ಪ್ರಮುಖ ದೈವ ಆಗಿತ್ತು. ಈಗ ಹೆಚ್ಚಿನ ಕಡೆ ಇದು ಇರುವುದರಿಂದ ಮಾಲ ಗ್ರಾಮದಲ್ಲಿ ಪ್ರಮುಖವಾಗಿ ಔಟಲ್ದಾಯ ದೈವವನ್ನು ಊರಿನ ಜನರು ಭಯಭಕ್ತಿಯಿಂದ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಮಿತ್ರರೇ, ಈ ಭಾಗದ ಔಟಲ್ದಾಯ ದೈವದ ಮೂಲಸ್ಥಾನ ಕೆರ್ವಾಸೆ ಮೂಡು ಅರಮನೆಯಲ್ಲಿ ಇದ್ದದ್ದು. ಆಮೇಲೆ ಮಾಲ ಗ್ರಾಮಕ್ಕೆ ಅನ್ನುವಂಥ ಪಾಡ್ದನದಲ್ಲಿ ಉಲ್ಲೇಖ ಇದೆ. ಅದೇ ರೀತಿ ಔಟಲ್ ಅನ್ನುವಂಥದ್ದು ಸುಲ್ಕೇರಿ ಭಾಗದ್ದು, ಬೆಳ್ತಂಗಡಿ ತಾಲೂಕಿನ ಸುಲ್ಕೇರಿ ಭಾಗದ ಔಟಲ ಅನ್ನುವಂಥ ಒಂದು ಸ್ಥಳದಿಂದ ಬಂದಂತಹ ದೈವ ಔಟಲ್ದಾಯ. ಅದು ಎಣ್ಣಿನ ಮುಖಾಂತರ ಬಂದಂಥ ದೈವ ಅನ್ನೋದನ್ನು ಸ್ಥಳೀಯರು ಹೇಳ್ತಾರೆ.
ಆದರೆ ಭೈರವ ಅರಸರು ಮುಂದಕ್ಕೆ ಕಾರ್ಕಳಕ್ಕೆ ತಮ್ಮ ರಾಜಧಾನಿಯನ್ನು ಬದಲಾವಣೆ ಮಾಡಿದ ಕಾರಣದಿಂದ ಕೆರ್ವಾಶೆ ಮೂಡು ಅರಮನೆ ಹೆಚ್ಚು ಅಭಿವೃದ್ಧಿ ಹೊಂದಲಿಲ್ಲ. ಇಲ್ಲಿ ಸೈನ್ಯಕ್ಕೆ ಬೇಕಾದ ಕುದುರೆಗಳನ್ನು ಇಟ್ಟಂತೆ ಕಾಣುತ್ತದೆ. ಅಂದರೆ ಇಲ್ಲಿದ್ದವರನ್ನು ಸ್ಥಳೀಯರು ಕುದುರಾಲ್ ಎಂದೇ ಕರೆಯುತ್ತಿದ್ದರು. ಮೂಡು ಅರಮನೆ ಸ್ಥಳದಲ್ಲಿ ದೈವ ಹೌಟಲ್ದಾಯ ಸನ್ನಿಧಿ ಇದೆ. ಬೆಳ್ತಂಗಡಿ ತಾಲೂಕಿನ ಸುಲ್ಕೇರಿ ಗ್ರಾಮದ ಹೌಟಲ ಅನ್ನುವ ಸ್ಥಳದಿಂದ ಮದುವೆ ಆಗಿ ಬಂದ ಹೆಣ್ಣಿನ ಜೊತೆ ಬಂದ ದೈವವಿದು. ಕೆರ್ವಾಶೆ ಗ್ರಾಮದಲ್ಲಿ ಮೂಡು ಅರಮನೆಗೆ ಸಂಬಂಧಪಟ್ಟ ಎಲ್ಲಾ ಕಡೆ ಈ ದೈವ ಇರುವುದನ್ನು ಕಾಣಬಹುದು. ಹೌಟಲ್ದಾಯ ದೈವ ಪಿಲಿ ಚಾಮುಂಡಿ ದೈವವೂ ಹೌದು. ಮೂಡು ಅರಮನೆ ಹತ್ತಿರ ಇರುವ ಪೆರಿಯಡ್ಕ ಅನ್ನುವ ಸ್ಥಳದಲ್ಲಿ ಇತ್ತೀಚೆಗೆ ಬಲು ಅಪರೂಪದ ಈ ದೈವದ ಕೋಲ ನಡೆಯಿತು. ಮೂಡು ಅರಮನೆ ಹತ್ತಿರ ಸನ್ಯಾಸಿ ಕೆರೆ.
ಹ್ಞೂ ಯಾರೊಂಜಿ ಬಾಲೆಗ್ ಕೆಲಸ ಇಕ್ಕಂಡ ಕೋಲ ಅನ್ಪೋಗ ಉಂಡೆ.
ಹಾಂ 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 ಹಾಂ
ಹ್ಞೂ ಅಲ್ಲಿ ಪೋರ್ಸುಡು.
ಮತ್ತೆ ಹಾಂ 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 ಅಂದ ಅಂದ ಅಂದವೇ.
ಹಾಂ, ಎನ್ನ ಎಲ್ಯ ಮಗಲು.
ಹಾಂ ಹ್ಞೂ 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 ಹ್ಞೂ
ಹ್ಞೂ ರೈಲ್ವೆಡಲ್ಲಿ ಬೇಲೆ ಆಗ್ತದೆ.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ ಅಲ್ಲೇ ಕೊಂಚ ಬರಕೆ ಅಂದೊಂಜಿ ಬೂಟೋಡೆ.
ಅಂದ ಅಂದ ಅಂದವೇ. ಹಾಂ, ಒಂದು ಒಂದು ಔಟಲ್ದ ದೈವ ಮಾತ್ರ ಇಪ್ಪನ ಬೇತೆ ನಾಗನ ಕಟ್ಟೆ ಒಂದು ಮಾತೊಂದು ಜಾಗಡಿ ಜೊತೆ ಬುಕ್ಕ ಬೇತೆ ದೈವಲು ಬರೋಲ್ಲನೆ
ನಾಗ ನಾನು ಈ ಜಾಗಡಿದ್ದು ಈ ಐಟ್ ರಡ್ಡೆ ಇಪ್ಪು, ಒಂಜಿ ಪಂಜುರ್ಲಿಲ್ಲ, ಒಂಜಿ ಹೋಟೆಲ್. ಹ್ಞೂ ಬೇತೆ ಇಜ್ಜಿ ಇಜ್ಜಿ ಓಲೆ ಓಲೆ.
ಅಂದ್ ಈ ಜಾಗಡ್ ಬೇತೆ ಕೊಡೆ ಬೇತೆ ಓಲ ಜೊತೆ. ಹಾಂ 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 ಅಂಚ ಅರಮನೆಗೆ ಸಂಬಂಧಪಟ್ಟ ಜಾಗೆಲ್ಲ ಅದಿಪ್ಪು ಪನರಾಪು ಜೈನ.
ಹ್ಞೂ ಓಲೆ. ದುಂಬ ಇಟ್ಟು ಸುತ್ತು ಬಂದಲ್ಲ ಕೊಂಚ ತಲೆ ಆಟಲ ಇತ್ತು.
ಹಾಂ ಅದೇ ಹಾಂ ನಾವು ದುಂಬುದ ಅದೇ ದುಂಬುದ ಇಲ್ಲಿ
ಕಂದು ಹ್ಞೂ ದುಂಬುದ ಇಲ್ಲಿ ಎರೆ ಗೊತ್ತು ಎಂಗ್ಲು ಬರ್ನ ಇತ್ತು ಅಲ್ಪ ಗುಡುಂಬ ಮುಳಿ ತಿಳಿತು ಅಲ್ಪ ತಿರ್ತು
ಅಂದ. ಹಾಂ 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 ಅಲ್ಪ ಒಂದು ಸುತ್ತು ಮಾಡ್ಪಲ್ದ ಇಲ್ಲ ಅಲ್ಪ ಇತ್ತ ನನ್ನ ನನ್ನ
ಅಂದ ಅಂದ ಅಂಚ ಅದು ಇಪ್ಪ ನಾವು ಭೂತನ ಅಲ್ಪ ನಂಬುದು ಇಪ್ಪು.
ಹಾಂ ಮೂತಲ್ಲ ನಂಬುದಲ್ಲ ಇತ್ತು ಭವಿಷ್ಯ. ಹ್ಞೂ ಹ್ಞೂ ಹ್ಞೂ.
ಇದೆ. ಇದು ಕೆರ್ವಾಶೆ ಮಹಾಲಿಂಗೇಶ್ವರ ದೇವರಿಗೆ ಸಂಬಂಧಪಟ್ಟ ಕೆರೆ. ಸಾವಿರಾರು ವರ್ಷಗಳ ಹಿಂದಿನ ರಚನೆ ಇವತ್ತು ಪಾಲು ಬಿದ್ದಿದೆ. ಇಲ್ಲಿಗೆ ಒಂದು ಕಾಲದಲ್ಲಿ ದೇವರು ಜಳಕಕ್ಕೆ ಬರುತ್ತಿದ್ದರು ಅಂತ ಸ್ಥಳೀಯರು ಹೇಳುತ್ತಾರೆ. ಇಲ್ಲಿಯ ಇತಿಹಾಸದ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿ ಇರುವವರು ಗೌಡ ಜನಾಂಗ ಮಾತ್ರ. ಬೆರ್ಕಳ, ನಡ್ವಾಲ್ ಅರಣ್ಯದ ಒಳಗಿನ ಭೂಮಿಯಲ್ಲಿ ಪ್ರಾಚೀನ ಆದಿವಾಸಿ ಗೌಡ ಜನಾಂಗ ವಾಸಿಸುತ್ತಿದ್ದಾರೆ. ಇತ್ತೀಚೆಗೆ ನಡ್ವಾಲು ಸ್ಥಳದ ಕುಟುಂಬ ಅರಣ್ಯ ಬಿಟ್ಟು ಹೊರಬಂದಿದೆ. ಈ ಎರಡು ಸ್ಥಳಗಳಲ್ಲಿ ಬೆರ್ಮೆರ್, ಮಲೆ ದೈವಗಳು ಇರುವುದನ್ನು ಕಾಣಬಹುದು. ಮಲೆಸಾರ ದೈವ ಇಲ್ಲಿಯ ಅರಣ್ಯ ಭೂಮಿಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಕೆರ್ವಾಶೆ ಗ್ರಾಮದಲ್ಲಿ ಇದ್ದ ಹೌಟಲ್ದಾಯ ದೈವ ಮುಂದೆ ಕಾರ್ಕಳದ ಮಾಳ ಗ್ರಾಮದಲ್ಲಿ ಕೂಡುಬೆಟ್ಟು ಎಂಬಲ್ಲಿ ಕೂಡ ನೆಲೆ ಕಂಡುಕೊಂಡು ಪ್ರಸಿದ್ಧಿ ಪಡೆದಿದೆ. ಸಾಕಷ್ಟು ದೊಡ್ಡ ಭಕ್ತ ಜನರು ನಂಬುತ್ತಾರೆ. ಇಡೀ ಮಾಳ ಗ್ರಾಮದ ರಕ್ಷಣೆಗೆ ನಿಂತಿರುವ ದೈವ ತಪ್ಪಿ ನಡೆದರೆ ಶಿಕ್ಷೆ ಕೊಟ್ಟ ಉದಾಹರಣೆ ಇದೆ. ಮೇಲು ಕೀಳು, ಬಡವ ಬಲ್ಲಿದ ಅನ್ನುವುದನ್ನು ಬಿಟ್ಟು ಎಲ್ಲರೂ ದೈವದ ಕೋಲ ಸಮಯದಲ್ಲಿ ಭಯ ಭಕ್ತಿಯಿಂದ ಸೇರುತ್ತಾರೆ. ಒಂದು ಧರ್ಮ ದೈವ ಒಪ್ಪಿಗೆ ಇಲ್ಲದೆ ಇರುವುದರಿಂದ ಇಲ್ಲಿ ವಾಸಿಸಲು ಆಗುವುದಿಲ್ಲ. ಕೆರ್ವಾಶೆ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶ. ಶೃಂಗೇರಿ, ಕಿಗ್ಗ, ಕುದುರೆಮುಖ, ಶೀರ್ಲು ಮೊದಲಾದ ಘಟ್ಟ ಪ್ರದೇಶಗಳಿಗೆ ಕಾಲುದಾರಿ ಹಿಂದಿನ ಕಾಲದಲ್ಲಿ ಇತ್ತು. ಕೈಪತ್ತಿಕಲ್ಲು ದಾರಿ ಮೂಲಕ ಒಂದು ಹಳೆಯ ದಾರಿ ಇದ್ದುದನ್ನು ಸ್ಥಳೀಯರು ಹೇಳುತ್ತಾರೆ. ಈ ದಾರಿಗಳು ಕಾಡಿನ ಮೂಲಕ ಘಟ್ಟ ಪ್ರದೇಶವನ್ನು ತಲುಪಲು ಸಾಧ್ಯ. ಕೆರೆಕಟ್ಟೆ ತುಂಬಾ ಹತ್ತಿರದಲ್ಲಿ ಇದ್ದರೂ ಇಲ್ಲಿಗೆ ಪಶ್ಚಿಮ ಘಟ್ಟ ದಾಟಿ ಹೋಗುವುದು ಪ್ರಯಾಸದ ಕೆಲಸ. ಹಿಂದೆ ಕೆರ್ವಾಶೆಯನ್ನು ಕಿರಮ, ಪಾಂಡಪಾಡಿ, ತಾಣದಪಾಡಿ ಮೊದಲಾದ ಹೆಸರುಗಳಿಂದ ಕರೆಯುತ್ತಿದ್ದರು. ಕೆರ್ವಾಶೆ ದೇವಸ್ಥಾನ ಹಾಗೂ ಮೂರು ಪ್ರಾಚೀನ ಬಸದಿಗಳು ಅಕ್ಕಪಕ್ಕದಲ್ಲೇ ಇವೆ. ಹಿಂದೆ ಭೈರವ ಅರಸರ ಕಾಲದಲ್ಲಿ ಕೆರ್ವಾಶೆಯ ಮಹಾದೇವನಿಗೆ ಉಂಬಳಿ ಕೊಟ್ಟ ಬಗ್ಗೆ ಕಳಸ ಶಾಸನದಲ್ಲಿ ಉಲ್ಲೇಖ ಇದೆ. ಚಂದಲ ದೇವಿಯ ಮಗ ವೀರಪಾಂಡ್ಯ ಅರಸನು ಮಾಳ ವಿಷ್ಣು ಮೂರ್ತಿ ದೇವರಿಗೂ ಉಂಬಳಿ ಕೊಟ್ಟ ಶಾಸನ ಇದೆ.
ಇಕ್ಕೇರಿ ಅರಸರ ಕಾಲದಲ್ಲಿ ಕೆರ್ವಾಶೆ ಮಹಾಲಿಂಗೇಶ್ವರ ದೇವರಿಗೆ ಭೂಮಿ ಉಂಬಳಿ ಕೊಟ್ಟ ಬಗೆಗಿನ ಶಾಸನ ಇನ್ನಷ್ಟೇ ಅಧ್ಯಯನ ಮಾಡಬೇಕಾಗಿದೆ. ಇತಿಹಾಸದ ಪುಸ್ತಕದಲ್ಲಿ ಭೈರವ ಅರಸರ ಕಾಲದ ಹೆಚ್ಚಿನ ರಾಜರುಗಳು ಕೆರ್ವಾಶೆಯ ಬಗ್ಗೆ ಇರುವ ಸಂಬಂಧ ನೋಡಿದಾಗ ಇದು ಎರಡನೇ ರಾಜಧಾನಿ ಅನಿಸಿಕೊಳ್ಳುತ್ತದೆ. ಸ್ಥಳೀಯ ಸಾಮಂತ ಅರಸರಾದ ಚೌಟ, ಅಜಿಲ, ಬಂಗ ಇವರ ಜೊತೆ ಗಡಿವಿವಾದ ಇತ್ತು. ವಿಜಯನಗರ, ಇಕ್ಕೇರಿ ಅರಸರ ಸಾಮಂತರಾಗಿ ಆಳ್ವಿಕೆ ಮಾಡಿದರೂ ಧಾರ್ಮಿಕವಾಗಿ ಹೆಚ್ಚು ಅಧಿಕಾರ ಇವರು ಉಳಿಸಿಕೊಂಡಿದ್ದರು. ಕೆರ್ವಾಶೆ ಗ್ರಾಮದಲ್ಲಿ ಒಂದು ಗರಡಿ, ಪ್ರಾಚೀನ ಗುಡ್ಡೆದ ಪಂಜುರ್ಲಿ ದೈವ, ಮುಗೇರಕಲ ಹಳೆಯ ಕಾಲದಲ್ಲಿ ಇದ್ದವು. ವಿಶೇಷ ತಂಬೂರಿ ನಾಗ ಶಿಲ್ಪಗಳು, ಆಳುಪರ ಶಾಸನ ಕಂಡು ಬಂದಿದೆ. ಪಡೆಂಗಡಿ ಗುತ್ತು ಪ್ರಾಚೀನ ಕಾಲದಲ್ಲಿ ಇತ್ತು. ಹಿಂದಿನ ಕಾಲದಲ್ಲಿ ಅರಣ್ಯ ಭಾಗದ ಪೆರಿಯಟ್ಟ ಅನ್ನುವ ಸ್ಥಳದಿಂದ ಕೆರ್ವಾಶೆ ಗ್ರಾಮದ ಗದ್ದೆಗಳಿಗೆ ನೀರು ಬರುತ್ತಿತ್ತು. ಇಲ್ಲಿ ದಂಬೆ ಅನ್ನುವ ಸ್ಥಳ ನೀರಿನ ಕಾಲುವೆಗೆ ಮಾಡಿದ ವ್ಯವಸ್ಥೆಯ ಹೆಸರನ್ನು ಸೂಚಿಸುತ್ತದೆ. ಪಂಜುರ್ಲಿ ದೈವ ಕೆರ್ವಾಶೆ ಗ್ರಾಮದಲ್ಲಿ ಸಾಕಷ್ಟು ಕಡೆ ಇರುವುದನ್ನು ಕಾಣಬಹುದು. ಕಾರ್ಕಳ ತಾಲೂಕಿನ ಪ್ರಾಚೀನ ಕಾಲದಲ್ಲಿ ಪಟ್ಟದ ದೈವ ಪಂಜುರ್ಲಿ. ಕೆರ್ವಾಶೆ ಕಾಲದಲ್ಲಿ ಬೀಡು ಅರಮನೆ ಹೊಂದಿತ್ತು. ನ್ಯಾಯ ತೀರ್ಮಾನ ಮಾಡುವ ಸ್ಥಳ ಇತ್ತು. ಬಸದಿಯ ಮುಂದೆ ಇರುವ ಗದ್ದೆಯ ಪಕ್ಕ ಮಂತ್ರಿ, ಕೊತ್ವಾಲ ಇದ್ದರು. ಅವರಿಗೆ ಸಂಬಂಧಪಟ್ಟ ಸಮಾಧಿ ರಬ್ಬರ್ ತೋಟದಲ್ಲಿ ಎಲ್ಲೋ ಮಾಯವಾಗಿ ಹೋಗಿದೆ. ಇಲ್ಲಿ ಎಲ್ಲೋ ಒಂದು ಪ್ರಾಚೀನ ಪಂಜುರ್ಲಿ ದೈವ ಸಾನ್ನಿಧ್ಯ ಇರಬಹುದು. ಮಠ ಎಂಬ ಪ್ರದೇಶದಲ್ಲಿ ಲಿಂಗಾಯತರು ಇದ್ದ ದಾಖಲೆ ಲಭ್ಯವಾಗಿದೆ. ವೀರಭದ್ರೇಶ್ವರ ದೇವಸ್ಥಾನದ ಅವಶೇಷಗಳು ಇವೆ. ಮಠಕ್ಕೆ ಇಕ್ಕೇರಿ ಅರಸರು ಉಂಬಳಿ ಕೊಟ್ಟ ಗದ್ದೆಗೆ ಸೂರ್ಯ ಚಂದ್ರ ಶಿವಲಿಂಗವಿರುವ ಕಲ್ಲನ್ನು ಹಾಕಿದ್ದಾರೆ. ಸ್ವತಂತ್ರ ಭಾರತದ ಇಂದಿರಾ ಗಾಂಧಿ ಭೂಮಸೂದೆ ಸಮಯದಲ್ಲಿ ಉಳುವವನಿಗೆ ಭೂಮಿ ವರ್ಗಾವಣೆ ಆಗಿದೆ. ಸಾಕಷ್ಟು ಜನರು ವೃತ್ತಿಗಾಗಿ, ರಾಜ ಮಹಾರಾಜರ ಕಾಲದಲ್ಲಿ ಜೊತೆ ಬಂದವರು, ಒಕ್ಕಲುಗಳಾಗಿ, ಧಾರ್ಮಿಕ ಕಾರ್ಯಗಳಿಗಾಗಿ ವಲಸೆ ಬಂದವರು. ಅದೇ ರೀತಿ ಮೂಲ ನಿವಾಸಿ ಗೌಡ, ಮೊಗೇರ ಇತ್ಯಾದಿ ಸಮುದಾಯ ಇಲ್ಲಿದೆ. ಜನಸಾಮಾನ್ಯರು ಒಕ್ಕಲುಗಳಾಗಿ, ಸೇವಕರಾಗಿ ದುಡಿದವರು. ಹೈದರಾಲಿ ದಾಳಿಯ ನಂತರ ಜನ ಸಾಮಾನ್ಯರು ಸಾಕಷ್ಟು ತೊಂದರೆಗೆ ಸಿಲುಕಿದರು. ಕೆರ್ವಾಶೆ ದೇವಸ್ಥಾನದ ಹತ್ತಿರ ಸ್ಥಾನಿಕರು ಇದ್ದರು. ಕೆರ್ವಾಶೆ ಎಂಬ ಹೆಸರು ಬರಲು ಕರಾಸುರ ಎಂಬ ರಾಕ್ಷಸ ಕೆರ್ವಾಶೆ ದೇವಸ್ಥಾನ ನಿರ್ಮಾಣ ಮಾಡಿದ ಕಾರಣಕ್ಕೆ ಆಗಿತ್ತು ಅನ್ನುವ ಕತೆ ಇತಿಹಾಸ ನಂಬುವುದಿಲ್ಲ. ಶೈವ ಪಂಥ ರಾಜಾಶ್ರಯ ಪಡೆದ ಸಮಯ ಆಳುಪರ ಕಾಲ. ಮೂಲತಃ ಅಲೂಪ ಅರಸರು ತುಳುನಾಡನ್ನು ಹನ್ನೆರಡೆಯ ಶತಮಾನದವರೆಗೆ ಒಂದು ಸಾವಿರ ವರ್ಷಗಳ ಕಾಲ ಆಳಿದರು. ಆಲೂಪರು ಶೈವರು. ಅವರ ಕಾಲದಲ್ಲಿ ತುಳುನಾಡಿನಲ್ಲಿ ಅಲ್ಲಲ್ಲಿ ಶಿವ ದೇವಾಲಯಗಳು ನಿರ್ಮಾಣ ಆಗಿತ್ತು. ಕ್ರಿಸ್ತಶಕ ಏಳರಿಂದ ಎಂಟನೇ ಶತಮಾನ ಕಾಲದಲ್ಲಿ ಶೈವ ಪಂಥಗಳು ಅಲ್ಲಲ್ಲಿ ಇದ್ದವು. ಕೆರೆವಾಶೆ ಅನ್ನುವ ಹೆಸರು ಮೂಡು ಅರಮನೆ ಹತ್ತಿರ ಇರುವ ಸನ್ಯಾಸಿ ಕೆರೆಯಿಂದಲೂ ಹೆಸರು ಬಂದಿರುವ ಸಾಧ್ಯತೆ ಇದೆ. ಮಿತ್ರರೇ, ಇನ್ನೂ ಅನೇಕ ಸೂಕ್ಷ್ಮ ವಿಚಾರಗಳು ಇತಿಹಾಸದಲ್ಲಿ ಇರುವುದು ಕಾಣುತ್ತದೆ. ಅದನ್ನು ಸ್ಥಳೀಯ ಇತಿಹಾಸ ಅನ್ನುವ ಕಾರಣಕ್ಕೆ ತಳ್ಳಿ ಹಾಕುವಂತಿಲ್ಲವಾದರೂ ಶೋಷಣೆ, ದೌರ್ಜನ್ಯ, ಮೇಲು ಕೀಳು ಎಲ್ಲ ಕಾಲದಲ್ಲೂ ಇರುವುದೇ ಆಗಿದೆ. ಇದಕ್ಕೆ ಯಾವ ಧರ್ಮವೂ ಕಾರಣ ಅಲ್ಲ. ಮನುಷ್ಯ ಸಹಜ ಗುಣ ರಾಗ ದ್ವೇಷ ಅಧಿಕಾರ ಎಲ್ಲ ಕಾಲದಲ್ಲೂ ವಿಜೃಂಭಣೆ ಮಾಡಿದೆ.
ಹಿತ್ತಲು ಗುಡ್ಡೆ ಅನ್ನುವ ಸ್ಥಳದಲ್ಲಿ ಹಿಂದೆ ಒಂದು ಕೂಟ ಸೇರಿತ್ತು. ಈ ಗುಡ್ಡದ ಎತ್ತರದ ಭಾಗದಲ್ಲಿ ಸಮತಟ್ಟಾದ ಭಾಗದಲ್ಲಿ ದೈವಸ್ಥಾನ ನಿರ್ಮಾಣ ಮಾಡಲು ಕೂಡು ಅರಮನೆಯ ಕುದುರಲ್ ಹಾಗೂ ಊರವರು ತೀರ್ಮಾನ ಮಾಡಿದ್ದರು. ಪಂಚಾಂಗ ಹಾಕುವ ಹೊತ್ತಿಗೆ ಕಲ್ಲೇರಿ ಎಂಬಲ್ಲಿ ದನವನ್ನು ಹುಲಿ ಹಿಡಿದ ಸಮಾಚಾರ ಕುದುರಲ್ ಅವರಿಗೆ ತಲುಪಿತು. ಆಗ ಅವರು ಕತ್ತಿಯನ್ನು ಹಿಡಿದುಕೊಂಡು ಹೋಗಿ ದನದ ಮೇಲೆ ಇದ್ದ ಹುಲಿಯನ್ನು ಕೊಂದರು. ಹುಲಿಯನ್ನು ಕೊಂದ ಕುದುರಲ್ ಕೂಡ ಮರಣ ಹೊಂದಿದರು. ಹುಲಿ ಮತ್ತು ಅವರನ್ನು ಸಮಾಧಿ ಮಾಡಿದ ಸ್ಥಳ ಕೂಡುಬೆಟ್ಟು ಹೌಟಾಲ್ದಾಯ ದೈವಸ್ಥಾನದ ಎದುರು ಇದೆ. ಇಲ್ಲಿ ಜೈನ ಗುತ್ತು ಮತ್ತು ಬಂಟರ ಗುತ್ತು ಇತ್ತು. ಕೋಲದ ಸಂದರ್ಭದಲ್ಲಿ ಮೂಡು ಅರಮನೆ, ಪೊಸೊಟ್ಟು, ಕಲ್ಲೇರಿ, ಕೂಡಬೆಟ್ಟು ಇತ್ಯಾದಿ ಸ್ಥಳಗಳನ್ನು ಪಾಡ್ದನದಲ್ಲಿ ಹೇಳುತ್ತಾರೆ. ಕೂಡಬೆಟ್ಟು ಮತ್ತು ಮೂಡು ಅರಮನೆ ನೇರ ಸಂಬಂಧ ಹೊಂದಿತ್ತು. ಕೂಡಬೆಟ್ಟು ಮನೆತನ, ಮೂಡು ಅರಮನೆ ಸಂಬಂಧಿಕರು. ಮೂಡು ಬೆಟ್ಟು ಅನ್ನುವ ಮಾಳ ಶಾಸನದ ಉಲ್ಲೇಖ ಕೂಡುಬೆಟ್ಟಿಗೆ ಇರಲೂಬಹುದು. ಕಿರಮದ ಬಾಕಿಯರ್ ಗದ್ದೆ ಬಸದಿಯ ಮುಂದೆ ಇರುವ ದಿವಾನದ ಹತ್ತಿರ ಇತ್ತು. ಇಲ್ಲಿಗೆ ಇಡೀ ಊರಿನ ಜನರು ಎತ್ತು, ಕೋಣಗಳನ್ನು ಉಳಲು ತರುವುದು ಕಡ್ಡಾಯ ಆಗಿತ್ತು. ಇಲ್ಲಿ ಒಂದು ಬಾವಿ ಇತ್ತು. ಈ ಬಾವಿಗೆ ನೇಗಿಲ ತುದಿ ಮುಳುಗಿಸಿದರೆ ತುದಿಯಲ್ಲಿ ಇದ್ದ ಕಬ್ಬಿಣ ಬಂಗಾರ ಆಗುತ್ತಿತ್ತಂತೆ. ಅದೇ ರೀತಿ ಕೂಡು ಅರಮನೆಗೂ ಇಡೀ ಊರಿನ ಜನರು ಗದ್ದೆ ಉಳಲು ಬರುವುದು ಕಡ್ಡಾಯ ಆಗಿತ್ತು. ಆದರೆ ಬೇರ್ಕಳ ಎಂಬ ಸ್ಥಳದ ಎತ್ತುಗಳು ಬರುತ್ತಿದ್ದರು ಒಂದು ಸಮಯ ನಿಂತು ಹೋಯಿತು. ಒಂದು ವರುಷ ಬೇರ್ಕಲ ಗೌಡರ ಎತ್ತುಗಳಿಗೆ ಅಸೌಖ್ಯ ಇತ್ತು. ಮೂಡು ಅರಮನೆಗೆ ಗದ್ದೆ ಉಳಲು ಎತ್ತು ಹೋಗಲು ಆಗದೆ ಇರುವುದಕ್ಕೆ ಗೌಡರು ಚಿಂತೆಗೆ ಬಿದ್ದರು. ರಾತ್ರಿ ಬೇರ್ಮೆರು ಕನಸಿನಲ್ಲಿ ನೊಗ ಮತ್ತು ನೇಗಿಲು ಮಾತ್ರ ತೆಗೆದುಕೊಂಡು ಅರಮನೆಗೆ ಹೋಗಲು ಅಪ್ಪಣೆ ಕೊಟ್ಟಿತ್ತು. ಬೇರ್ಕಳ ಕೆರ್ವಾಶೆ ಗ್ರಾಮದಲ್ಲಿ ಪ್ರಮುಖ ಬೆರ್ಮೆರ್ ಮೂಲ ಸ್ಥಾನ. ಅದೇ ರೀತಿ ಗೌಡರು ಅರಮನೆಗೆ ಹೋಗಿ ಗದ್ದೆ ಸಮೀಪ ನಿಂತಾಗ ಎರಡು ಹುಲಿಗಳು ಕೂಡ ಗದ್ದೆ ಸಮೀಪ ಪ್ರತ್ಯಕ್ಷ ಆದವು. ಆಮೇಲೆ ಇಲ್ಲಿಗೆ ಬೆರ್ಕಲ ಭಾಗದ ಎತ್ತುಗಳು ಅರಮನೆ ಗದ್ದೆ ಕೆಲಸಕ್ಕೆ ಬರುವುದು ನಿಂತಿತು. ಆಗಿನ ಕಾಲದಲ್ಲಿ ಗುತ್ತು, ಬೀಡು, ಅರಮನೆ ಗದ್ದೆಗಳಿಗೆ ಊರಿನ ಜನರು ಉಚಿತವಾಗಿ ಗದ್ದೆ ಉತ್ತು ಬಿತ್ತುವ ಕೆಲಸ ಮಾಡಬೇಕಿತ್ತು. ಆಗಿನ ಕಾಲದಲ್ಲಿ ಪಗಾರ ಸಂಬಳ ಗುತ್ತು ಮನೆಗಳಲ್ಲಿ ಕೊಡುವ ಕ್ರಮ ಇರಲಿಲ್ಲ. ಹೊಟ್ಟೆ ತುಂಬಿಸಲು ಸಂಜೆ ಹೊತ್ತು ಮನೆಗೆ ಹೋಗುವಾಗ ಪಡಿ ಅರಿ ಎಂದು ಸ್ವಲ್ಪ ಅಕ್ಕಿ ಕೊಡುತ್ತಿದ್ದರು. ವರುಷದ ಒಂದು ದಿನ ದೀಪಾವಳಿ ಸಮಯ ಬಟ್ಟೆ ಕೊಡುವ ಪದ್ಧತಿ ಕೆಲವೆಡೆ ಇತ್ತು. ಸಾಮಾಜಿಕವಾಗಿ ಕೆಳವರ್ಗದ ಜನರ ಜೀವನ ಮಟ್ಟ ತುಂಬಾ ದಯನೀಯವಾಗಿತ್ತು. ಆದರೆ ಎಷ್ಟೇ ಕಷ್ಟ ಇದ್ದರೂ ಜನ ಬಲಶಾಲಿಗಳು, ಎಷ್ಟೇ ಕಷ್ಟಕರವಾದ ಕೆಲಸವನ್ನಾದರೂ ಮಾಡುತ್ತಿದ್ದರು. ಶ್ರಮಕ್ಕೆ ತಕ್ಕ ಪ್ರತಿಫಲ ನಿರೀಕ್ಷಿಸದೆ ತಮ್ಮ ಒಡೆಯನ ಪರವಾಗಿ ದುಡಿಯುತ್ತಿದ್ದರು. ಜಾತ್ರೆ, ಕೋಲಗಳಿಗೆ ಸಾಕಷ್ಟು ಜನ ಸೇರುತ್ತಿದ್ದರು. ರಾತ್ರಿಯಿಡೀ ಇದ್ದು ಬೆಳಿಗ್ಗೆ ಹೋಗುವ ಕ್ರಮ ಇತ್ತು. ಕೋಳಿ ಕಟ್ಟ ಆಗಿನ ಕಾಲದಲ್ಲಿ ಜನ ಸಾಮಾನ್ಯರು ಸಾಕಷ್ಟು ಕಡೆ ಅಭಿರುಚಿ ಆಸಕ್ತಿ ಇದ್ದುದನ್ನು ಕಾಣಬಹುದು. ಸಾಮಾಜಿಕವಾಗಿ ಕೆಳವರ್ಗದ ಸ್ಥಾನಮಾನ, ಅವರಿಗೆ ಕೆಲವು ಧಾರ್ಮಿಕ ಕೇಂದ್ರಗಳಲ್ಲಿ ಪ್ರವೇಶ ಇರಲಿಲ್ಲ.